ಲೋಕೇಶ್ ಕಲ್ಕುಣಿ. ಸ್ನೇಹಿತರೆ, ನಮ್ಮ ಮಂಡ್ಯ ಜಿಲ್ಲೆ ನಮ್ಮ ಯಾನದಲ್ಲಿ ನಿಮಗೆ ಇಂದು ಪರಿಚಯಿಸುತ್ತಿರುವ ಸ್ಥಳ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ವೃತ್ತ. ತಮಗೆಲ್ಲ ಬೆಸಗರಹಳ್ಳಿ ರಾಮಣ್ಣ ಅಂತಂದರೆ ತಮಗೆಲ್ಲ ಬರುವುದೊಂದು ಬಂಡಾಯ ಸಾಹಿತ್ಯದ ವಿಭಾಗ. ಆ ಒಂದು ವಿಭಾಗದಲ್ಲಿ ಪ್ರಮುಖ ಶಾಲೆಗಳಲ್ಲಿ ನಿಂತ್ಕೊಳ್ಳುವಂಥ ವ್ಯಕ್ತಿ ನಮ್ಮ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಬೆಸಗರಹಳ್ಳಿ ಗ್ರಾಮದ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ರವರು. ಕತೆಗಳ ಮೂಲಕ ನೀತಿಯ ಮದ್ದನ್ನು ನೀಡುವಂಥ ಏಕೈಕ ವ್ಯಕ್ತಿ ಇವರು ನಮ್ಮ ಕರ್ನಾಟಕದ ಸಾಹಿತ್ಯ ಪಂಗಡದಲ್ಲಿ. ಈ ಒಂದು ಸರ್ಕಲ್ ಬಂದು ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ರೈಲ್ವೆ ಸ್ಟೇಷನಿಂದ ನೇರವಾಗಿ ಈ ಒಂದು ಸರ್ಕಲ್ಗೆ ರಸ್ತೆ ಇದೆ. ಇದನ್ನು ಡಬಲ್ ರೋಡ್ ಅಂತಲೂ ಕರೀತಾರೆ ಅಥವಾ ಸಿಮೆಂಟ್ ರಸ್ತೆ ಅಂತಲೂ ಕೂಡ ಕರೀತಾರೆ. ಹಾಗೆಯೇ ಇದು ಕರ್ನಾಟಕ ಬಾರಿಂದ ಇಲ್ಲಿಗೆ ಬರುವಂಥದ್ದು, 100 ಅಡಿ ರಸ್ತೆಗೆ ಸೇರುವಂಥದ್ದು. ನಂತರ ಅದರ ಎಡಭಾಗದಲ್ಲಿರುವಂಥದ್ದು ಕಾವೇರಿ ಸ್ಕೂಲ್ಗೆ ಹೋಗುವಂಥ ಸ್ಥಳ, ನೆಹರು ನಗರ ಲೇಬರ್ ಕಾಲೋನಿಗೆ ಹೋಗುವಂಥ ಸ್ಥಳ ಇದು. ಹಾಗೆ ಇಲ್ಲಿ ಅಶೋಕ್ ನಗರ ಹಾಗೂ MDCಗೆ ಹೋಗುವಂಥ ಸ್ಥಳ ಇದು. ಈ ಒಂದು ಸ್ಥಳಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಾಹಿತಿಗಳು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ವೃತ್ತ ಅಂತ ಹೆಸರಿಟ್ಟಿರುವುದು ಬಹಳ ಅರ್ಥಪೂರ್ಣವಾಗಿದೆ. ಈ ಥರ ಕವಿಗಳ ಹೆಸರು ಇಡ್ತಾ ಹೋಗ್ತಾರೆ, ಬಹಳ ಖುಷಿ ಆಗ್ತದೆ ನಮ್ಮಂಥ ಯುವ ಕವಿಗಳಿಗೆ. ಈ ಸ್ಥಳಕ್ಕೆ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ವೃತ್ತ ಅಂತ ಇಟ್ಟಂಥ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇವರು ಕೂಡ ಸಾಹಿತ್ಯ ಅಕಾಡೆಮಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿಗೆ ಇವರು ಪುರಸ್ಕಾರಗೊಂಡಿದ್ದಾರೆ. ಇವರಿಗೆ ಆಗ ಇವರ ಮಕ್ಕಳು ತಮಗೆಲ್ಲ ಗೊತ್ತಿರುವ ಹಾಗೆ IPS ಅಧಿಕಾರಿಗಳಾದಂಥ ನಮ್ಮ ನಿಮ್ಮೆಲ್ಲರ ರವಿಕಾಂತೇಗೌಡ ಸಾಹೇಬರು ಹಾಗೂ IAS ಅಧಿಕಾರಿಗಳಾದಂಥ ಪೂರ್ಣಿಮಾ ಮೇಡಮ್ ಅವರು ಇವರ ಮಕ್ಕಳಾಗಿರುತ್ತಾರೆ. ನಮಸ್ಕಾರ ಸ್ನೇಹಿತರೆ.